ಪುತ್ತೂರಿನಲ್ಲಿ ಅನೇಕ ಜನ ಹೇಳ್ತಾ ಇದ್ರು ನಿಮ್ಮನ್ನು ಕರೆಸಬೇಕು, ನಿಮ್ಮ ಬಗ್ಗೆ ಒಂದಿಷ್ಟು ತಿಳಿಬೇಕು ಅಂತ ಹೇಳಿ. ಹಾಗಾಗಿ ಮೊದಲನೇದಾಗಿ ನಿಮ್ಮ ಬಾಲ್ಯದ ದಿನಗಳ ಬಗ್ಗೆ ಹೇಳ್ಬೋದಾ?
ಹೇಳ್ಬೋದು ಧಾರಾಳವಾಗಿ.
ಹ್ಮ್
ನಾನು ಪುತ್ತೂರು ತಾಲೂಕಿನಲ್ಲಿ ಪಡುವನ್ನೂರು ಅಂತ ಒಂದು ಗ್ರಾಮ ಇದೆ, ಬೇರೆ ಬೇರೆ ಗ್ರಾಮಗಳುಂಟು.
ಹಾ ಹಾ
ಆ ಗ್ರಾಮಗಳಲ್ಲಿ ಒಂದು ಪಡುವನ್ನೂರು ಗ್ರಾಮ ಅಂತ ಹೇಳಿ, ಆ ಪಡುವನ್ನೂರು ಗ್ರಾಮದ ಒಂದು ತುತ್ತ ತುದಿ, ಅಲ್ಲಿ ನಾನು ಹುಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್
ಆ ಹುಟ್ಟಿದ ಸ್ಥಳಕ್ಕೆ ಮೊದಲು ಅಂಬಟೆ ಮೂಲೆ ಅಂತ ಹೇಳಿ ಒಂದು ಹೆಸರಿತ್ತು.
ಹ್ಮ್
ಅಂಬಟೆ ಮೂಲೆ ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಅಂಬಟೆ ಮರ, ತುಂಬ ದೊಡ್ಡದಾದ ಅಂಬಟೆ ಮರ.
ಹ್ಮ್
ಮತ್ತು ಆ ಅಂಬಟೆ ನಿಮಗೆಲ್ಲ ತಿಳಿದ ಹಾಗೆ ಅಂಬಟೆ ಅಂತ ಹೇಳಿದ್ರೆ ಹುಳಿ, ಅದರ ರುಚಿ.
ಹೌದು. ಹೌದು.
ಆದರೆ ಈ ಅಂಬಟೆಯ ವಿಶೇಷ ಏನಂದ್ರೆ ಅದು ಸಿಹಿ. ಆದ್ದರಿಂದ ಈ ಅಂಬಟೆಯ ಹಣ್ಣಿಗೆ ಭಾರಿ
ಹ್ಮ್
ಡಿಮಾಂಡ್ ಇತ್ತು.
ಹ್ಮ್
ಬಂದವರೆಲ್ಲ ಅಂಬಟೆ ಕಟ್ಟಿಕೊಂಡು ಹೋಗುದು ಮತ್ತು ಅದರ ಬೇರೆ ಬೇರೆ ಪಾಕಗಳನ್ನು ಮಾಡುವಂಥದ್ದು. ಹಾಗೆ ಅಂಬಟೆ ಮೂಲೆ ಅಂತ ಮೊದಲು ಹೆಸರಿತ್ತು.
ಹ್ಮ್ ಹ್ಮ್
ಆಮೇಲೆ ನಾನು ಒಂದು ಯೌವನಕ್ಕೆ ಬಂದ ಮೇಲೆ ಮತ್ತು ನಾನೊಬ್ಬ ಬರಹಗಾರ ಎಲ್ಲ ಆದಮೇಲೆ ಈ ಹೆಸರು ಅಷ್ಟು ಚೆನ್ನಾಗಿಲ್ಲ, ಅದನ್ನು ಬದಲಾಯಿಸಿದೆ.
ಹ್ಮ್ ಹ್ಮ್ ಹ್ಮ್
ಆಗ ನಾನು ಅದನ್ನು ಅರ್ತಿಕಜೆ ಅಂತೇಳಿ ಬದಲಾಯಿಸಿದೆ. ಅರ್ತಿಕಜೆ ಅಂದ್ರೆ ಏನು? ಅರ್ತಿ.
ಹ್ಮ್
ಅರ್ತಿ ಅಂದರೆ ಕನ್ನಡದಲ್ಲಿ ಅರ್ತಿ ಅಂದರೆ ಪ್ರೀತಿ ಅಂತ.
ಹ್ಮ್
ಹಾಗೆಯೇ ತುಳುವಿನಲ್ಲಿ ಅರ್ತಿ ಅಂತ ಹೇಳಿದ್ರೆ ಅತ್ತಿ ಮರ ಉಂಟದು, ಒಂದು ಸಸ್ಯ ಅದು ಅತ್ತಿ ಬಹಳ ಮುಖ್ಯವಾದ, ಅದು ತುಂಬ ಬೆಳೀತದೆ ಅಲ್ಲಿ.
ಹೌದು. ಹಾ
ಹಾಗೆ ಅದಕ್ಕೆ ಅರ್ತಿ ಅಂತ ಹೇಳ್ತಾರೆ. ಹಾಗೆ ಅರ್ತಿ ಕಜೆ, ಕಜೆ ಅಂತ ಹೇಳಿದ್ರೆ ತುಂಬ ನೀರಿರುವಂತಹ ಸ್ಥಳ, ಆ ಸ್ಥಳಕ್ಕೆ ಕಜೆ ಅಂತ ಹೇಳಿ ಕನ್ನಡದಲ್ಲಿ ಹೇಳ್ತಾರೆ.
ಹ್ಮ್
ಹಾಗೆ ಈ ಅರ್ತಿ ಮತ್ತು ಕಜೆಯನ್ನು ಒಟ್ಟು ಸೇರಿಸಿ ಅರ್ತಿ ಕಜೆ ಅಂತ ಹೇಳಿ ನಾನು ಅಂದರೆ ಸಾಧಾರಣ ನಾನು ಶಾಲೆಗೆ ಹೋಗಿದ್ದು ಪ್ರಾರಂಭ ಮಾಡಿದ ಮೇಲೆ ಆ ರೀತಿಯಲ್ಲಿ ಇಟ್ಟುಕೊಂಡೆ.
ಹ್ಮ್ ಹ್ಮ್
ಮೊದಲು ನಮ್ಮ ಮನೆಗೆ ಅಂಬಟೆ ಮೂಲೆ ಅಂತ ಹೇಳಿ ನಮ್ಮ ತಂದೆಯವರು ಅಂಬಟೆ ಮೂಲೆ ಶಂಬಟ್ಟ ಅಂತಿದ್ರು, ಅವರ ಮಗ ನಾನು.
ಹ್ಮ್ ಓಕೆ. ಹ್ಮ್
ಆಗ ಬಾಲ್ಯ ಬಾಲ್ಯದಲ್ಲಿ ನಮ್ಮ ಜೀವನ ಹೇಗಿತ್ತು ಅಂತ ಹೇಳಿದ್ರೆ ತುಂಬ ಬಡತನ ಇತ್ತು.
ಹ್ಮ್ ಹ್ಮ್
ಆಗ ನಾವು ಅಂತಲ್ಲ, ಅದು ದೊಡ್ಡ ವಿಷಯವೇ ಅಲ್ಲ ಬಡತನ ಅಂತ ಹೇಳುದು, ಸರ್ವಸಾಮಾನ್ಯ.
ಆಗ ಸರ್ವೇ ಸಾಮಾನ್ಯ.
ಆಮೇಲೆ ಅದು ಬಡತನಕ್ಕೆ ಹೋಗ್ತದೆ, ಬಡತನ ದೊಡ್ಡತನಕ್ಕೆ ಹೋಗ್ತದೆ. ಹಾಗೆ ನನಗೆ ಆ ಬಡತನ ಅಂತ ಹೇಳುದು ಅದು ಒಂದು ಬೇಸರವನ್ನು ತರಲಿಲ್ಲ, ದುಃಖವನ್ನು ತರಲಿಲ್ಲ.
ಹ್ಮ್ ಹ್ಮ್
ನಾವು ಚೆನ್ನಾಗಿಯೇ ಇದ್ದೆವು. ನಮಗೆ ಒಂದು ಸಣ್ಣ ತೋಟ ಇತ್ತು, ತೆಂಗಿನ ಮರದ ಇದರ ಅಡಿಕೆ ತೋಟ.
ಹ್ಮ್
ಹಾಗೆ ಸುತ್ತಮುತ್ತ ಗೇರು ಗೇರು ಮರ, ಮಾವಿನ ಮರ, ಇಂತಹ ಮರಗಳಿದ್ದು.
ಹ್ಮ್
ಹಾಗೆ ನಾವು ಬಾಲ್ಯದಲ್ಲಿ ತುಂಬ ಬಡತನವನ್ನು ಅನುಭವಿಸಿದವರು. ನಮ್ಮ ತಂದೆ ಸೂರ್ಯ, ನಮ್ಮ ಮೂಲ ಮನೆ ಇರುವುದು ಸೂರ್ಯಂಬೈಲು ಅಂತ ಹೇಳಿ ಪಾಣಾಜೆ, ಅನೇಕರಿಗೆ ಗೊತ್ತಿದೆ.
ಹ್ಮ್
ಅಲ್ಲಿ ಸೂರ್ಯಂಬೈಲು ಅಂತ ಒಂದು ನಿರ್ದಿಷ್ಟವಾದ ಸ್ಥಳ ಉಂಟು.
ಹ್ಮ್
ಅಲ್ಲಿ ನಮ್ಮ ತಂದೆಯವರು ಹುಟ್ಟಿ ಬೆಳೆದದ್ದು. ನಂತರ ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸವಿಯಲ್ಲಿ, ಒಂದು ಶತಮಾನದ ಹಿಂದೆ ಅಲ್ಲಿ ಅವರಿಗೆ ಹಿಸೆ ಆಯಿತು.
ಹ್ಮ್
ಹಿಸೆ ಆಗುದಂದ್ರೆ ಪಾರ್ಟಿಷನ್, ಪಾರ್ಟಿಷನ್ ಆಯಿತು.
ಹ್ಮ್
ಪಾರ್ಟಿಷನ್ ಆಗುವಾಗ ಅವರ ಕೈಯಲ್ಲಿ ಇದ್ದಂತಹ ಒಂದು ಅಂಬಟೆ ಮೂಲೆ ಅಂತ ಹೇಳುವ ಒಂದು ಪ್ರದೇಶ ಸಣ್ಣದು, ಅದನ್ನು ನಮ್ಮ ತಂದೆ ತಂದೆಯವರ ಪಾಲಿಗೆ ಬಂತದ್ದು.
ಹ್ಮ್ ಹ್ಮ್
ಹಾಗೆ ನಮ್ಮ ತಂದೆಯವರು ನಮ್ಮ ತಾಯಿಯವರನ್ನು ಕರ್ಕೊಂಡು ಅಲ್ಲಿಗೆ ಬಂದರು. ಅಲ್ಲಿ ಬಂದು ಅಲ್ಲಿ ತಮ್ಮ ಜೀವನವನ್ನು ನಡೆಸ್ತಾ ಇದ್ರು. ಆಗ ತುಂಬ ಕಷ್ಟದ ಜೀವನ ಇತ್ತು ಅದು. ತೋಟ ಬಹಳ ಸಣ್ಣದು, ಅಡಿಕೆಗೆ ಈಗಿನ ಹಾಗೆ ಕ್ರಯ ಇಲ್ಲ.
ಹೀಗೆ ನಮ್ಮ ಜೀವನ ನಡೀತಾ ಇತ್ತು. ಆದರೆ ನಮಗೆ ಅದು ಆ ಬಡತನ ಅಂತ ಹೇಳುದು ಅದು ಅನುಭವಕ್ಕೆ ಬರಲಿಲ್ಲ, ಅದು ದುಃಖವೂ ದುಃಖಕರವಾಗಿರಲಿಲ್ಲ. ಕಾರಣ ಏನಂತ ಹೇಳಿದ್ರೆ, ಈ ಅಬ್ಬಟೆ ಮೂಲೆ ಹೇ ಅಂತ ಹೇಳುವ ಸ್ಥಳದಲ್ಲಿ ನಾನು ಹೇಳಿದಾಗೆ ಆ ಒಂದು ವಿಶಿಷ್ಟವಾದಂಥ ಅಬ್ಬಟೆ ಸಿಹಿಕರವಾದ್ದು ಅದಿತ್ತು.
ಹ್ಮ್
ಆಮೇಲೆ ಹಲಸು, ಮಾವು ಇದೆಲ್ಲ ಧಾರಾಳ ಇತ್ತು.
ಹ್ಮ್
ಹಲಸು ಎಷ್ಟಿತ್ತು ಅಂತ ಹೇಳಿದ್ರೆ ಅನೇಕರು ಅನೇಕರು ಸುತ್ತಮುತ್ತಲಿನ ಜನ ನಮ್ಮಲ್ಲಿಗೆ ಬರ್ತಾ ಇದ್ರು.
ಹ್ಮ್
ಬಂದು ಈ ಹಲಸು ಬೆಳೆಯುವ, ಈಗ ಹಲಸು ಹಲಸಿನ ಸೀಸನ್, ಹಲಸಿನ ಸೀಸನ್ನಲ್ಲಿ ನಮ್ಮಲ್ಲಿ ಬರ್ತಾ ಇದ್ರು.
ಹ್ಮ್ ಹ್ಮ್
ಆವಾಗ ದೊಡ್ಡ ದೊಡ್ಡ ಬಹಳ ಉದ್ದದಲ್ಲಿರುವಂತಹ ಒಂದು ಹಲಸಿನಕಾಯಿ, ಉರುಟು ಹಲಸಿನಕಾಯಿ, ಕೆಂಪು ಕೆಂಪು ತುಳುವ ತುಳುವ ಅಂತ ಇತ್ತು.
ಹ್ಮ್ ಹ್ಮ್
ತುಳು ಅಂದ್ರೆ ನಿಮಗೆ ಗೊತ್ತಿರಬೇಕು, ಮೆತ್ತಗಿರುವಂಥದ್ದು.
ತುಳುವ.
ಅಂತಹ ವೆರೈಟಿ ಅಂದರೆ ಅದರಲ್ಲಿ ವೈವಿಧ್ಯಮಯವಾದಂಥ ಹಲಸುಗಳನ್ನು ಬೆಳೆಯುವ ಮರಗಳು ನಮ್ಮಲ್ಲಿ ಇದ್ದವು.
ಹ್ಮ್
ಆಗ ಏನಾಯಿತು ಅಂದರೆ ಈ ಹಲಸನ್ನೆಲ್ಲ ಕೊಯ್ಯುವುದು ಈಗ ಸಾಧಾರಣ ಮೇ ಕೊನೆಗೆ ಮತ್ತೆ ಜೂನ್ ಜುಲೈ ಈ ತಿಂಗಳುಗಳಲ್ಲಿ ಬೇಕಾದಷ್ಟು ಹಲಸಿನಕಾಯಿ ಆಗ್ತದೆ.
ಹ್ಮ್
ಹಲಸಿನಕಾಯಿ ಆಗುವಾಗ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಆಗಿನ ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸವಿ ಆವಾಗೆಲ್ಲ ತುಂಬ ಬಡತನ ಇತ್ತು ಸುತ್ತಮುತ್ತಲು. ಆಗ ಈ ಮಳೆಗಾಲದಲ್ಲೆಲ್ಲ ಊಟಕ್ಕೆ ಗತಿ ಇಲ್ಲ ಅಂತ ಹೇಳುವ ಒಂದು ಪರಿಸ್ಥಿತಿ, ತತ್ವಾರ ಅಂತ ಹೇಳ್ತಾರೆ.
ಹ್ಮ್
ತತ್ವಾರ ಅಂತ ಹೇಳಿದ್ರೆ ಬಡತನ, ಅದು ನಮ್ಮ ಸುತ್ತಮುತ್ತಲಿನ ಜನರಿಗೆಲ್ಲ ಬಾಧೆ ಕೊಡ್ತಾ ಇತ್ತು.
ಬಡತನ. ಹ್ಮ್
ಆವಾಗ ನಮ್ಮ ತಂದೆಯವರು ಏನು ಹೇಳಿದ್ರೆ, ನಮ್ಮಲ್ಲಿ ಬೇಕಾದಷ್ಟು ಹಲಸಿನ ಮರ ಉಂಟು, ಹಲಸಿನಕಾಯಿ ಉಂಟು, ನೀವು ಹಲಸಿನಕಾಯಿ ತಗೊಂಡು ಹೋಗಿ ಅಂತೇಳಿ.
ಹ್ಮ್
ಹಾಗೆ ಸುತ್ತಮುತ್ತಲಿನ ಮನೆಗಳಿಂದೆಲ್ಲ ಹೆಂಗಸರು ಬರ್ತಾ ಇದ್ರು. ಮತ್ತು ಈ ಹಲಸಿನ ಕಾಯಿಯನ್ನು ಕೊಯ್ದು ಅದರ ತೊಳೆ ಮಾಡಿ, ನಾವು ನಮ್ಮ ತಂದೆಯವರು ಹೇಳಿದ್ರು, ಈ ಹಲಸಿನ ಕಾಯಿಯನ್ನು ಅದರ ರೆಚ್ಚೆ ಗಿಚ್ಚೆ ಯಾಕೆ ಹೊತ್ಕೊಂಡು ಹೋಗ್ತೀರಿ ನೀವು, ಅದನ್ನು ಇಲ್ಲಿ ಇಲ್ಲಿ ಕತ್ತರಿಸಿ ಇದನ್ನ ಅದನ್ನು ಅದನ್ನು ಕೊಯ್ದು ಅದರ ತೊಳೆಯನ್ನು ಮಾತ್ರ ನೀವು ತಗೊಂಡು ಹೋಗಿದ್ದು, ಅದು ಅವರಿಗೆ ಭಾರಿ ಖುಷಿ ಆಯಿತು.
ಹ್ಮ್ ಹ್ಮ್ ಇಲ್ಲೇ ಕಟ್ ಮಾಡಿ. ಹ್ಮ್
ಹಾಗೆ ಅದರ ತೊಳೆಯನ್ನು ರಾಶಿ ಹಾಕುವುದು ಮತ್ತೆ ಅದನ್ನು ತಗೊಂಡು ಹೋಗುದು, ತಗೊಂಡು ಹೋಗುದು.
ಹ್ಮ್
ಆಮೇಲೆ ತಗೊಂಡು ಹೋದ ನಂತರ ಇದು ತಾತ್ಕಾಲಿಕವಾದ ಒಂದು ಫಲ ಅಲ್ಲ, ಅದು ಏನಂತ ಹೇಳಿದ್ರೆ ಈ ಕಾಯಿಯನ್ನು ಉಪ್ಪು ನೀರಿನಲ್ಲಿ ನೀರಿಗೆ ಉಪ್ಪು ಹಾಕಿ ಉಪ್ಪಿನಲ್ಲಿ ನೆನೆ ನೆನೆ ನೆನೆಲಿಕ್ಕೆ ಅದು ಇದು ಏನು ಮಣ್ಣಿನ ಮಣ್ಣಿನ ಗಡಿಗೆಗಳಲ್ಲಿ ಇಡಬೇಕು, ಅದು ಬಹಳ ಸಮಯಕ್ಕೆ ಬರ್ತದೆ.
ಹ್ಮ್ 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 ಹ್ಮ್
ಹಾಗೆ ನಮ್ಮ ಸುತ್ತಮುತ್ತಲಿಂದ ಒಂದು ಹತ್ತು ಇಪ್ಪತ್ತು ಮನೆಯವರು ನಮ್ಮಲ್ಲಿಗೆ ಬಂದು ಹಲಸಿನ ಕಾಯಿಯನ್ನು ಆ ಕೊಯ್ದು ಅದರ ತೊಳೆಯನ್ನೆಲ್ಲ ಹೊತ್ತುಕೊಂಡು ಹೋಗ್ತಿದ್ರು. ಮತ್ತು ನೀರಿನಲ್ಲಿ ಹಾಕಿಡ್ತಿದ್ರು. ನೀರಿನಲ್ಲಿ ಹಾಕಿ ಇಟ್ಟರೆ ಅದರಿಂದ ಉಡ್ಲಕ ಮಾಡ್ಲಿಕ್ಕೆ ಬರ್ತದೆ, ದೋಸೆ ಮಾಡ್ಲಿಕ್ಕೆ ಬರ್ತದೆ, ಸಾಂಬಾರು ಮಾಡ್ಲಿಕ್ಕೆ, ಪಲ್ಯ ಮಾಡ್ಲಿಕ್ಕೆ ಎಲ್ಲ ಬರ್ತದೆ.
ಕರೆಕ್ಟ್. ತುಂಬ ವೆರೈಟಿ ಮಾಡೋದು. ಹ್ಮ್
ಹಾಗೆ ಮಾಡಿಕೊಂಡು ಅನುಭವಿಸಿದ್ರು. ಹಲಸಿನಕಾಯಿ ಬೇಕಾದ್ರೆ ನೀವು ಅಲ್ಲಿಗೆ ಹೋಗ್ಬೇಕು ಅಂತೇಳಿ, ಅತ್ತಿಗೆ ಹೋಗ್ಬೇಕು ಅಂತ ಅವರು ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಆವಾಗ ನಮ್ಮ ಬಡತನ, ಈ ಬಡತನ ಬಡತನ ನಿವಾರಣೆ ಹೇಗೆ ಅಂದ್ರೆ ಈ ಹಲಸಿನಕಾಯಿ.
ಹ್ಮ್
ಹಲಸಿನಕಾಯಿ ಆ ಹಲಸಿನಕಾಯಿ ತಿಂದ್ರೆ ನಿಮ್ಮ ಹೊಟ್ಟೆ ತುಂಬ ಹಲಸಿನ ಹಣ್ಣು, ಹಲಸಿನ ಹಣ್ಣಿನ ಸೀಸನ್ ಸಾಧಾರಣ ಮೇ ಜೂನ್ ತಿಂಗಳಲ್ಲೆಲ್ಲ ಹಣ್ಣನ್ನು ತಿನ್ನೋದು.
ಹಣ್ಣು. ಹ್ಮ್
ಹಲಸಿನ ಹಣ್ಣನ್ನು ನೀವು ಧಾರಾಳ ತಿಂದರೆ ಮತ್ತೆ ನಿಮಗೆ ಅನ್ನ ಕಡಿಮೆ ಸಾಕು.
ಏನು ಬೇಡ.
ಹಾಗೆ ನಾವು ಜೀವನ ಮಾಡಿದ್ದು. ಆದರೆ ನಮ್ಮ ಬಡತನ ಅಂತ ಹೇಳುವುದು ನಮಗೆ ಅನುಭವಕ್ಕೆ ಬರಲಿಲ್ಲ. ಅದರಿಂದಾಗಿ ನಾವು ದುಃಖಪಟ್ಟದ್ದು ಇಲ್ಲ.
ಇಲ್ಲ.
ಮತ್ತೆ ಇನ್ನೊಂದೇನೆಂದ್ರೆ ಧಾರಾಳವಾಗಿ ಆಗ ನಮ್ಮ ಮನೆಗೆ ನನ್ನ ಹೆಸರು ನಾನು ಹೇಳಿದೆ, ಅರ್ತಿ ಅಂದ್ರೆ ಏನು ಅಂತ.
ಹ್ಮ್ ಹ್ಮ್
ಅರ್ತಿ ಅಂದ್ರೆ ಪ್ರೀತಿ.
ಹ್ಮ್
ನಮ್ಮ ನಮ್ಮನ್ನು ಎಲ್ಲರೂ ಪ್ರೀತಿ ಮಾಡ್ತಾ ಇದ್ರು ಸುತ್ತಮುತ್ತಲಿನ ಜನ.
ಹ್ಮ್
ಒಂದು ನಾವು ಹಲಸಿನಕಾಯಿಯನ್ನು ಅವರಿಗೆ ಕೊಡ್ತೇವೆ ಅಂತ ಒಂದು, ಎರಡನೇದಾಗಿ ನಾವು ಪ್ರೀತಿಯಿಂದ ಅವರನ್ನು ಕಾಣ್ತೇವೆ ಅಂತ. ಈ ಪ್ರೀತಿ ಅನ್ನೋದು ಪರಸ್ಪರ, ನಾವು ಯಾರನ್ನು ಪ್ರೀತಿಸ್ತೇವೋ ಅವರು ನಮ್ಮನ್ನು ಪ್ರೀತಿಸ್ತಾರೆ.
ಕರೆಕ್ಟ್. ಹ್ಮ್ ಹ್ಮ್ ನಮ್ಮ ಪ್ರೀತಿ.
ಹೀಗೆ ಪ್ರೀತಿಯಲ್ಲಿ ನಮ್ಮ ಜೀವನ ನಡೀತು. ನನ್ನ ಬಾಲ್ಯ ನಾನು ಸಾವಿರದ ಒಂಬೈನೂರ ನಲವತ್ಮೂರನೇ ಇಸವಿಯಲ್ಲಿ ಹುಟ್ಟಿದ್ದು.
ಹ್ಮ್
ಆವಾಗೆಲ್ಲ ನಾನು ಹೇಳಿದಾಗೆ ಬಡತನ ಇತ್ತು. ಬಡತನ ಇದ್ರೂ ಕೂಡ ಅದನ್ನು ನಾವು ಅನುಭವಿಸ್ತಾ ಇರಲಿಲ್ಲ, ದುಃಖಿಸ್ತಾ ಇತ್ತಲ್ಲ ಅದರ ಬಗ್ಗೆ.
ಹ್ಮ್
ಅದನ್ನ ಏನು ಅಂತೇಳಿ ಕಡಿಮೆ ಮಾಡಲಿಕ್ಕೆ, ಅದರ ತೀವ್ರತೆಯನ್ನು ಕಡಿಮೆ ಮಾಡಲಿಕ್ಕೆ ನಾವು ಬೇರೆ ಉಪಾಯಗಳನ್ನೆಲ್ಲ ಕಂಡುಹಿಡಿದೆವು. ಅದೇನಂತೇಳಿ ಸುತ್ತಮುತ್ತಲಿನವರೊಂದಿಗೆ ಬಹಳ ಸ್ನೇಹದಿಂದ ಇರುವುದು, ಅಲ್ಲಿಗೆ ಹೋಗಿ ಅಲ್ಲಿ ಬೆಳೆಯುವಂತಹ ತರಕಾರಿ ಇರ್ಬೋದು, ಹಣ್ಣು ಹಂಪಲು ಇರ್ಬೋದು, ಅದನ್ನು ನಾವು ತಗೊಂಡು ಬರುವುದು, ನಾವು ನಮ್ಮಲ್ಲಿ ಬೆಳೆಯುವಂಥ ಹಲಸಿನಕಾಯಿ ಇರ್ಬೋದು, ಮಾವು ಇರ್ಬೋದು, ಅದನ್ನು ಅವರಿಗೆ ಕೊಡುವುದು.
ಹ್ಮ್ ಹ್ಮ್
ಈ ರೀತಿಯಲ್ಲಿ ನಮ್ಮ ಜೀವನ ಸಾಗ್ತಾ ಇತ್ತು.
ಹ್ಮ್ ಹ್ಮ್
ನಾನು ಹೇಳಿದಾಗೆ ಸಾವಿರದ ನಲವತ್ತ್ಮೂರನೇ ಇಸವಿ ನಾನು ಹುಟ್ಟಿದ್ದು.
ಹ್ಮ್
ಹುಟ್ಟಿದ ನಂತರ ನಾನು ಶಾಲೆ ನಮ್ಮ ನಮ್ಮಲ್ಲಿಂದ ಈಶ್ವರಮಂಗಲ ಅಂತ ಹೇಳಿ ಒಂದು ಶಾಲೆ, ಅಲ್ಲಿ ಶಾಲೆ ಉಂಟು, ಈಗಲೂ ಉಂಟದು, ಬಹಳ ಪ್ರಸಿದ್ಧಿ ಪಡೆದಂಥ ಒಂದು ಶಾಲೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ತುಂಬ ಪ್ರವೀಣರಾದಂಥ, ಅಂದರೆ ಬಹಳ ಅನುಭವಿಗಳಾದಂಥ ಅಧ್ಯಾಪಕರಿದ್ದರು. ಅಲ್ಲಿಗೆ ನಾನು ಶಾಲೆಗೆ ಹೋದದ್ದು. ನಾನು ಶಾಲೆಗೆ ಹೋಗುವ ಏನಾಗ್ತದೆ, ನಮ್ಮಲ್ಲಿಂದ ಮೂರು ಮೈಲು ಅಂದರೆ ಒಂದು ಐದು ಕಿಲೋಮೀಟರ್ ಐದು ಕಿಲೋಮೀಟರ್ ದೂರ ನಡ್ಕೊಂಡು ಹೋಗ್ಬೇಕು. ಆವಾಗ ನಮ್ಮ ತಂದೆ ಹೇಳಿದ ಒಂದು ಹೊಳೆಯನ್ನು ಸಹ ದಾಟ್ಲಿಕ್ಕೆ ಉಂಟು.
ಹ್ಮ್
ಆಗ ನಮ್ಮ ತಂದೆಯವರು ಹೇಳಿದ್ರು, ಈಗ ನನ್ನನ್ನು ಕಳಿಸೋದು ಬೇಡ, ಆರು ವರ್ಷ ಆಗುವಾಗ ಏಳು ವರ್ಷ ಆಗುವಾಗ ಕಳಿಸೋದು ಬೇಡ ಅಂತೇಳಿ ನನ್ನನ್ನು ಶಾಲೆಗೆ ಸೇರಿಸುವಾಗ ಎಂಟು ವರ್ಷ ಆಗಿತ್ತು.
ಹ್ಮ್ ಓ
ಎಂಟು ವರ್ಷ, ಎಂಟನೇ ವರ್ಷದಲ್ಲಿ ಅಂದರೆ ಸಾವಿರದ ಒಂಬೈನೂರ ಐವತ್ತ ಐವತ್ತೊಂದನೇ ಇಸವಿ, ನಲವತ್ಮೂರರಲ್ಲಿ ಹುಟ್ಟಿದ್ದು, ಎಂಟು ವರ್ಷ ಕಳೆದು ಸಾವಿರದ ನೂರ ಐವತ್ತೊಂದನೇ ಇಸವಿಯಲ್ಲಿ ನನ್ನನ್ನು ಈಶ್ವರಮಂಗಲ ಗಜಾನನ ಶಾಲೆಗೆ ತಗೊಂಡೋಗಿ ಸೇರಿಸಿದ್ರು.
ಹ್ಮ್ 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 ಹ್ಮ್
ಸೇರಿಸಿದಾಗ ಅಲ್ಲಿ ಒಬ್ಬರು ಸಾತಪ್ಪ ಆ ಸಾತಪ್ಪ ಅಂತ ಹೇಳಿ ಒಬ್ಬರು ಮಾಡ್ತಿದ್ರು, ಮುದುಕ ಮುದುಕ ಆಗಿದ್ದಾರೆ, ರಿಟೈರ್ ಆಗಲಿಕ್ಕೆ ಹತ್ತಿರ ಆಗಿದೆ. ಅವರು ನನ್ನನ್ನು ಇಂಟರ್ವ್ಯೂ ಮಾಡಿದ್ರು.
ಹ್ಮ್
ಇಂಟರ್ವ್ಯೂ ಮಾಡಿ ಅಲ್ಲಿ ಏನು ಮಾಡಿದ್ರು ಅಂತ ಹೇಳಿದ್ರೆ, ಅವರು ಈ ಎಣಿಕೆ ಎಣಿಕೆ ಅಂದರೆ ಒಂದು ಇದು ಎಷ್ಟು ಅದೆಷ್ಟು, ಒಂದರಿಂದ ನೂರವರೆಗೆ ಎಣಿಕೆ ಎಣಿಸುವುದು, ಮತ್ತೆ ಗುಣಾಕಾರ ಭಾಗಾರ, ನಾಲ್ಕು ಮೂರ್ಲಿ ಎಷ್ಟು, ಏಳು ಎಂಟ್ಲಿ ಎಷ್ಟು, ಹೀಗೆಲ್ಲ ಕೇಳಿದ್ರು.
ಹ್ಮ್ ಹ್ಮ್
ಈಗ ಕೇಳಿದ ನಾನು ಪಟ ಪಟ ಅಂತೇಳಿ ಉತ್ತರ ಕೊಟ್ಟೆ.
ಹ್ಮ್
ಆವಾಗ ಆ ಸಾತಪ್ಪ ಮಾಸ್ಟರ್ ಹೇಳಿದ್ರು, ಇವನು ಒಂದನೇ ಕ್ಲಾಸು, ಇವನಿಗೆ ಕಲಿಯುವ ಅಗತ್ಯವೇ ಇಲ್ಲ, ಒಂದನೇ ಕ್ಲಾಸದ ಪಾಠ ಎಲ್ಲ ಇವನಿಗೆ ಆಗಿದೆ, ಮತ್ತೆ ಇವನಿಗೆ ಪ್ರಾಯವೂ ಎಂಟು ವರ್ಷ ಆಗಿದೆ, ಹಾಗೆ ಇವನ ತಗೊಂಡೋಗಿ ಎರಡನೇ ಕ್ಲಾಸಿಗೆ ಸೇರಿಸಿ ಅಂತ ಹೇಳಿ.
<laughs> ಆಗಿದೆ.
ಹಾಗೆ ನಾನು ನೇರವಾಗಿ ಎರಡನೇ ತರಗತಿಗೆ ವಿದ್ಯಾರ್ಥಿ ಆದೆ.
ಓ ಆ
ಎರಡನೇ ತರಗತಿ ವಿದ್ಯಾರ್ಥಿ ಅಲ್ಲಿ ಒಬ್ಬರು ಜನಾರ್ದನ ಗೌಡ ಅಂತೇಳಿ ಮಾಸ್ಟರ್, ಅವ್ರಿಗೆ ಸಹ ನನ್ನ ಏನು ಅಧ್ಯಯನ ಮತ್ತೆ ಅವನ ಪ್ರಶ್ನೋತ್ತರ ಇದೆಲ್ಲ ಮತ್ತೆ ವಾಕ್ಚಾತುರ್ಯ ಅದನ್ನೆಲ್ಲ ಕಂಡು ಅವರಿಗೆ ಖುಷಿಯಾಗಿ ಆರು ತಿಂಗಳಾಗುವಾಗ ನೀವು ತೆಗೆದು ಮೂರನೇ ಕ್ಲಾಸ್ಗೆ ಹಾಕುವ ಅಂತ ಹೇಳಿದ್ರು.
ಹ್ಮ್ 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 <laughs>
ಆಗ ನಮ್ಮ ತಂದೆ ಹೇಳಿದ್ರು, ಇನ್ನೂ ಇಲ್ಲಪ್ಪ, ಅಷ್ಟೆಲ್ಲ ಸಣ್ಣ ಪ್ರಾಯ, ಅಷ್ಟೆಲ್ಲ ನೀವು ಮಾಡೋದು ಬೇಡ, ಒಂದು ವರ್ಷ ಆದ್ಮೇಲೆ ಹೋಗ್ಲಿ ಅಂತ ಹೇಳಿ.
ಹ್ಮ್ ಹ್ಮ್
ಹಾಗೆ ನಾನು ಆಮೇಲೆ ಎರಡನೇ ಕ್ಲಾಸಿಗೆ ಹೋದ ನಂತರ ವರ್ಷ ವರ್ಷ ಆ ತರಗತಿಯಲ್ಲಿ ಯಾ ನಾನು ಯಾವ ತರಗತಿಗೆ ಹೋಗ್ತೇನೋ ಆ ತರಗತಿಯಲ್ಲಿ ನಾನೇ ಫಸ್ಟ್ ಅಂತ ಲೆಕ್ಕ.
ಹ್ಮ್.